ನೀನು ಸ್ವಲ್ಪ ಡ್ರಿಂಕ್ಸ್ ಮಾಡಿ ಪಾಸ್ ಔಟ್ ಆಗೋ ಹಾಗೆ ನಾಟಕ ಮಾಡು. ನಾನು ಎಷ್ಟು ಎಚ್ಚರ ಮಾಡಿದ್ರೂ ಹೇಳಲೇ ಬೇಡ. ಹೇಗೂ ನಮ್ಮ ಕ್ಲಾಸಲ್ಲಿ ಎಲ್ಲರೂ ರಿಚ್ ಕಿಡ್ಸೇ ಇರೋದು, ಎಲ್ಲರೂ ಹೇಗಾದರೂ ಮ್ಯಾನೇಜ್ ಮಾಡ್ತಾರೆ ಅಂತ ಹೇಳ್ದ. ಆನಂದ್ಗೆ ಪ್ರಣವ್ ಐಡಿಯಾ ಕೇಳಿ ಸ್ವಲ್ಪ ರಿಲ್ಯಾಕ್ಸ್ಡಾಗಿ ಫೀಲ್ ಆಯಿತು. ಅದೆಲ್ಲ ಸರಿ ಪ್ರಣವ್, ಆದರೆ ಇವತ್ತು ಬಿಲ್ ಏನಿಲ್ಲ ಅಂದರೂ 20 ಲಕ್ಷ ಆಗ್ಬೋದು, ಅಷ್ಟೊಂದು ದುಡ್ಡನ್ನು ಯಾರು ಕೊಡೋದಕ್ಕೆ ರೆಡಿ ಆಗ್ತಾರೆ ಅಂತ ಕೇಳ್ದ. ಪ್ರಣವ್ ಹತ್ರ ಅದಕ್ಕೂ ಒಂದು ಆನ್ಸರ್ ಇತ್ತು. ಅವನು ಕ್ಯಾಶುವಲ್ ಆಗಿ, ಅಯ್ಯೋ ಅದಕ್ಕೆ ಯಾಕೆ ವರಿ ಮಾಡ್ತೀಯಾ, ಆಹಾನ ಇಲ್ವಾ ಇಲ್ಲಿ, ಅವಳ ಫ್ಯಾಮ್ಲಿ ಸಿಕ್ಕಾಪಟ್ಟೆ ಲೋಡೆಡ್, ಈ 20 ಲಕ್ಷ ಎಲ್ಲ ಅವಳ ಪಾಲಿಗೆ ಜುಜುಬಿ ಅಷ್ಟೇ ಕಣೋ, ಈಸಿಯಾಗಿ ಪೇ ಮಾಡ್ತಾಳವಳು ಅಂತಂದ. ಇಲ್ಲ, ಈ ಐಡಿಯಾ ಚೆನ್ನಾಗಿಲ್ಲ, ನಾನಿಷ್ಟು ದಿನದಿಂದ ಅವಳನ್ನ ಇಂಪ್ರೆಸ್ ಮಾಡೋದಕ್ಕಂತ ಮಾಡಿದ್ದೆಲ್ಲ ಎಫರ್ಟ್ಸ್ ಹಾಳಾಗುತ್ತೆ ಅಂತ ಹೇಳ್ದ. ಪ್ರಣವ್ ಅದಕ್ಕೆ ನಗ್ತಾ, don't worry ಮಚ್ಚ, ಹಾಗೆಲ್ಲ ಏನೂ ಆಗಲ್ಲ, ಅವಳೇನು ಪರ್ಮನೆಂಟಾಗಿ ಇದಕ್ಕೆ ಪೇ ಮಾಡೋದಲ್ಲ, ಒಂದು ಸಲ ಇವತ್ತು ಪೇ ಮಾಡಿದ ನಂತರ ನಾಳೆ ಕ್ಲಾಸಲ್ಲಿ ಅಮೌಂಟ್ ರಿಟರ್ನ್ ಮಾಡ್ತೀನಿ ಅಂತ ಹೇಳು, ಆನ್ಲೈನಲ್ಲಿ ಟ್ರಾನ್ಸ್ಫರ್ ಮಾಡೋದಕ್ಕೆ ಅವಳ ನಂಬರ್ ತಗೋ, ಇದೇ ನೆಪದಲ್ಲಿ ನೀನು ಅವಳ ಜೊತೆ ಕ್ಲೋಸ್ ಆಗೋದಕ್ಕೆ ಒಂದು ರೀಸನ್ ಸಿಕ್ಕಾಗತ್ತೆ ಅಂತ ಹೇಳ್ದ. ಈಗ ಆನಂದ್ ಫುಲ್ ಎಕ್ಸೈಟ್ ಆದ. ಅವನು ಪ್ರಣವ್ ಹೆಗಲ್ ಮೇಲೆ ಪ್ಯಾಟ್ ಮಾಡ್ತಾ, ವೆರಿ ಗುಡ್ ಪ್ರಣವ್, ನಿನ್ನಂಥ ಫ್ರೆಂಡ್ ಪಡೆಯೋದಕ್ಕೆ ನಾನೆಷ್ಟು ಪುಣ್ಯ ಮಾಡಿದ್ದೆ, ನನ್ನೆಲ್ಲ ಪ್ರಾಬ್ಲಮ್ಸ್ಗೂ ನಿನ್ನ ಹತ್ರ ಒಂದು ಸೊಲ್ಯೂಷನ್ ಇದ್ದೇ ಇರುತ್ತಲ್ಲ ಅಂತ ಹೇಳ್ತಾ ಅವನನ್ನು ಮತ್ತೆ ರೂಮಿಗೆ ಕರ್ಕೊಂಡೋದ. ಅಮೋಘ್ ಅಲ್ಲೇ ಗೋಡೆ ಹಿಂದೆ ನಿಂತ್ಕೊಂಡು ಇದನ್ನೆಲ್ಲ ಕೇಳಿಸ್ಕೊಂಡಿದ್ದ. ಅವನು ಮನ್ಸಲ್ಲಿ ನಗ್ತಾ ರೂಮಿಗೆ ಹೋಗ್ತಿರ್ಬೇಕಾದ್ರೆ ಅಹಾನ ಹೊರಗೆ ಬರ್ತಿರೋದು ಕಾಣಿಸ್ತು. ಅಮೋಘ್ ಒಂದು ಸಲ ಅಲಯನ್ಸ್ ಗೈಡಲ್ಲಿ ಇದ್ದಿದ್ದ ವಿಷಯನೆಲ್ಲ ನೆನಪು ಮಾಡಿಕೊಂಡು ಅಹಾನ ಬ್ಯಾಗ್ನ ಸ್ಟೈಲಾಗಿ ಟಚ್ ಮಾಡ್ದ ಅಷ್ಟೆ. ಅದರಿಂದ ಅವಳಿಗೂ ಗೊತ್ತಾಗದೇ ಇರೋ ಹಾಗೆ ಅವಳ ಪರ್ಸ್ ಮತ್ತು ಮೊಬೈಲ್ ಎರಡೂ ಅಮೋಘನ ಕೈಗೆ ಬಂತು. ಅಮೋಘ ಅವೆರಡನ್ನೂ ತನ್ನ ಕೋಟಿನ ಜೇಬಿಗೆ ಹಾಕ್ತಾ, ಈಗ ಈ ಆನಂದ್ ಅದು ಹೇಗೆ ಪೇ ಮಾಡ್ತಾನೆ ನೋಡ್ತೀನಿ ಅಂತ ಹೇಳ್ತಾ ತನ್ನ ಸೀಟಲ್ಲಿ ಕೂತ್ಕೊಂಡ. ಎಲ್ಲ ಆನಂದ್ ಮತ್ತು ಪ್ರಣವ್ ಪ್ಲಾನ್ಗೆ ತಕ್ಕ ಹಾಗೆ ನಡೀತಾ ಇತ್ತು. ಪ್ರಣವ್ ಪದೇ ಪದೇ ಆನಂದ್ಗೆ ಟೋಸ್ಟ್ ಮಾಡಿ ಕೊಡ್ತಾ ಇದ್ರೆ ಆನಂದ್ ಅದನ್ನು ಕುಡಿತಾ ಇದ್ದ. ಹೇ ಆನಂದ್, ಹೇಳೋ, ನಾ ಹೊರಡೋ ಟೈಮ್ ಆಯಿತು, ಬೇಗ ಹೇಳು ಅಂತ ಎಬ್ಬಿಸ್ದ. ಆದರೆ ಆನಂದ್ ಮಾತ್ರ ಮಲ್ಗಿದ ಕಡೆಯಿಂದ ಒಂದು ಚೂರು ಅಲ್ಲಾಡಲಿಲ್ಲ. ಅದಕ್ಕೆ ಪ್ರಣವ್, ಅಯ್ಯೋ ದೇವ್ರೆ, ಇವನು ಪಾಸ್ ಔಟ್ ಆದ ಅನ್ಸುತ್ತೆ ಅಂತ ಹೇಳ್ತಾ ವೇಟರ್ನ ಕರೆದು ಪೇಮೆಂಟ್ ಎಷ್ಟು ಮಾಡಬೇಕು ಅಂತ ಕೇಳ್ದ. ವೇಟರ್ ಪೊಲೈಟಾಗಿ, ಸರ್ ಡಿಸ್ಕೌಂಟ್ ಎಲ್ಲ ಸೇರಿಸಿ ಟೋಟಲ್ ಆಗಿ 20 ಲಕ್ಷ ಬಿಲ್ ಆಗಿದೆ, ನೀವು ಕ್ಯಾಶಲ್ಲಿ ಪೇ ಮಾಡ್ತೀರಾ ಅಥವಾ ಕ್ರೆಡಿಟ್ ಕಾರ್ಡಾ ಅಂತ ಸ್ಮೈಲ್ ಮಾಡ್ದ. ಅದಕ್ಕೆ ಪ್ರಣವ್, ಏನೋ 20 ಲಕ್ಷನಾ, ಅಷ್ಟೊಂದಾ ಅಂತ ಕೇಳಿದ್ದಕ್ಕೆ ವೇಟರ್ ಮತ್ತೆ ಪ್ರೊಫೆಷ್ನಲ್ ಆಗಿ ಸ್ಮೈಲ್ ಮಾಡ್ತಾ, yes sir, you are right ಅಂತ ಹೇಳ್ದ.
ಅವನ ಮಾತು ಕೇಳಿ ಎಲ್ಲರೂ ಶಾಕ್ ಆದರು. ಅವರೆಲ್ಲರೂ ರಿಚ್ ಫ್ಯಾಮ್ಲಿಯಿಂದ ಬಂದಿದ್ರು. ಇದುವರೆಗೂ ಅವ್ರು ಯಾರೂ ಜಸ್ಟ್ ಒಂದು ಡಿನ್ನರ್ಗೆ ಇಷ್ಟು ದುಡ್ಡು ಸ್ಪೆಂಡ್ ಮಾಡಿರಲಿಲ್ಲ. ಪಾಪ ಆನಂದ್, ನಾನು ಅವನಿಗೆ ಬಿಲ್ ಕ್ಲಿಯರ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದೆ, ಆದರೂ ಇಷ್ಟೊಂದು ದುಡ್ಡು ಸ್ವಲ್ಪ ಜಾಸ್ತಿನೇ ಆಯಿತು ಅಂತಂದ. ಅದೇ ಸಮಯಕ್ಕೆ ಸಡನ್ನಾಗಿ ಅಹಾನ ನಾನ್ಯಾಕೆ ಪೇ ಮಾಡಬಾರ್ದು ಅಂತ ಆಫರ್ ಮಾಡಿದ್ಲು. ಈಗ ಎಲ್ಲರೂ ಅಹಾನನ ರಿಲ್ಯಾಕ್ಸ್ ಆಗಿ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಹಾನ ಸಿಕ್ಕಾಪಟ್ಟೆ ರಿಚ್ ಆಗಿರೋದ್ರಿಂದ ಇಷ್ಟೊಂದು ದುಡ್ಡು ಅವಳ ಪಾಲಿಗೆ ಯಾವ ಲೆಕ್ಕನೂ ಇಲ್ಲ ಅಂತ ಎಲ್ರಿಗೂ ಚೆನ್ನಾಗಿ ಗೊತ್ತಿತ್ತು. ಅಹಾನ ಕೂಡ ಇದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಬ್ಯಾಗ್ ಒಳಗೆ ಕೈ ಹಾಕಿದ್ಲು. ಆದರೆ ಸಡನ್ನಾಗಿ ಅವಳ ಮುಖ ಬಿಳುಚ್ಕೋತು. ಯಾಕಂದರೆ ಅದರಲ್ಲಿ ಅವಳ ಪರ್ಸ್ ಆಗಲಿ ಮೊಬೈಲ್ ಆಗಲಿ ಇರಲೇ ಇಲ್ಲ. ಅಹಾನ ಗಾಬ್ರಿಲಿ ಬ್ಯಾಗ್ ಎಲ್ಲ ಚೆಕ್ ಮಾಡಿದ್ರು ಅವಳಿಗೆ ಸಿಗ್ಲಿಲ್ಲ. ಏನಾಗ್ತಾ ಇದೆ ಇಲ್ಲಿ? ನನ್ನ ಪರ್ಸ್ ಮತ್ತೆ ಮೊಬೈಲ್ ಎಲ್ಲೂ ಕಾಣ್ತಾ ಇಲ್ವಲ್ಲ? I know, ನಾನು ಎರಡನ್ನೂ ಇಲ್ಲೇ ಇಟ್ಟಿದ್ದೆ. ಅಹಾನ ಪ್ಯಾನಿಕ್ ಆಗ್ತಾ ಇದ್ರು ಅದನ್ನ ಹೊರಗಡೆ ತೋರಿಸ್ಕೊಳ್ದೆ ಆದಷ್ಟು ಕಾಮಾಗಿ ಹೇಳಿದ್ಲು. ಆನಂದ್ ನಿಧಾನಕ್ಕೆ ಕಣ್ಬಿಡ್ತಾ, I am sorry everyone, ತುಂಬ ಟೈಮಿಂದ ವೈನ್ ಕುಡ್ದಿರ್ಲಿಲ್ವಲ್ಲ, ಅದಕ್ಕೆ ಬೇಗ ಪಾಸ್ಔಟ್ ಆದೆ. ಅಂದಾಗೆ ಎಲ್ಲಿದ್ದೀವಿ ನಾವೀಗ ಅಂತ ಹೇಳ್ತಾ ಸುತ್ತಲೂ ನೋಡ್ದ. ಅಲ್ಲಿ ವೇಟರ್ ನಿಂತಿರೋದು ನೋಡಿ, oh my god, bill clear ಮಾಡೋ ಟೈಮ್ ಆಗೋಯ್ತಾ? ನಿಮ್ಮನ್ನೆಲ್ಲ ಡಿನ್ನರ್ ಮಾಡಿಸ್ತೀನಿ ಅಂತ ಕರ್ಕೊಂಬಂದು ಕಾಯಿಸ್ತಾ ಕೂಸ್ಬಿಟ್ಟೆ. ಛೇ, ಎಂಥ ಮನುಷ್ಯ ನಾನು. ಒಂದು ಕೆಲಸ ಮಾಡಿ, ನೀವೆಲ್ಲ ಮನೆಗೆ ಹೋಗಿ, ನಾನು ಬಿಲ್ ಕ್ಲಿಯರ್ ಮಾಡಿ ಹೊರಡ್ತೀನಿ ಅಂತ ಹೇಳ್ದ. ನಂತರ ಅವನು ವೇಟರ್ ಕಡೆ ತಿರುಗಿ ಬಿಲ್ ಎಷ್ಟಾಯಿತು ಅಂತ ಕೇಳ್ದ. ವೇಟರ್ ಮತ್ತೆ ಪ್ರೊಫೆಷ್ನಲ್ ಆಗಿ ಸ್ಮೈಲ್ ಮಾಡ್ತಾ, ಸರ್ ಡಿಸ್ಕೌಂಟ್ ಎಲ್ಲ ಸೇರಿ 20 ಲಕ್ಷ ಆಗಿದೆ, ಯಾವ ರೀತಿ ಪೇ ಮಾಡ್ತೀರಿ ನೀವು ಅಂತ ಕೇಳ್ದ. ಅದಕ್ಕೆ ಆನಂದ್ ಸರ್ಪ್ರೈಸ್ ಆಗ್ತಾ, ಅಯ್ಯೋ ಅಷ್ಟೊಂದಾಗಿದೆಯಾ? ಇದೇನು ಅಂತ ಎಕ್ಸ್ಪೆನ್ಸಿವ್ ಅಲ್ಲ, ಆದರೆ ನನ್ನ ಹತ್ರ ಈಗ ಅಷ್ಟೊಂದು ದುಡ್ಡಿಲ್ಲ, ಸ್ವಲ್ಪ ವೇಟ್ ಮಾಡಿ, ನಾನು ನಮ್ಮ ಡ್ಯಾಡಿಗೆ ಕಾಲ್ ಮಾಡಿ ಅಮೌಂಟ್ ಟ್ರಾನ್ಸ್ಫರ್ ಮಾಡೋದಕ್ಕೆ ಹೇಳ್ತೀನಿ ಅಂತ ಹೇಳ್ತಾ ಮೊಬೈಲ್ ಹೊರಗೆ ತೆಗ್ದ. ಅವನು ಅಪ್ಪಂಗೆ ಕಾಲ್ ಮಾಡಿ, ಡ್ಯಾಡಿ are you busy ನಾವು? ನನಗೆ ಅರ್ಜೆಂಟಾಗಿ 25 ಲಕ್ಷ ಟ್ರಾನ್ಸ್ಫರ್ ಮಾಡೋದಕ್ಕಾಗತ್ತಾ? ವಾಟ್, ಡಿನ್ನರ್ಗೆ 25 ಲಕ್ಷ ದುಡ್ಡು ಬೇಕಾ? ನೀನೇನು ಈ ದುಡ್ಡೆಲ್ಲ ಮರದಲ್ಲಿ ಬೆಳೀತೆ ಅಂತ ಅನ್ಕೊಂಡಿದ್ಯಾ? ಲಾಸ್ಟ್ ವೀಕ್ ಅಷ್ಟೇ ನಾನು ನಿನಗೆ ಇಷ್ಟೇ ಹಣ ಟ್ರಾನ್ಸ್ಫರ್ ಮಾಡಿದ್ನಲ್ಲೋ ಅಂತ ಬೈಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಗೆಲ್ಲ ಹೇಳ್ಬೇಡಿ ಡ್ಯಾಡಿ, ನಮ್ಮ ಸ್ಕೂಲ್ ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ಟೀಚಿಂಗ್ ಫ್ಯಾಕಲ್ಟಿ ಅಂತೂ ಆಸಮ್, ರಿಯಲಿ ನಾನು ಬೆಸ್ಟ್ ಪ್ರೋಗ್ರಾಮಿಗೆ ಜಾಯ್ನ್ ಆಗಿದ್ದೀನಿ. ಆನಂದ್ ಮಾತು ಕೇಳಿ ಅವನಪ್ಪಂಗೆ ಏನೂ ಅರ್ಥ ಆಗಲಿಲ್ಲ. ಏನಂದ ನೀನು? ನಾನು ಯಾವಾಗ ಸ್ಕೂಲ್ ಬಗ್ಗೆ ಕೇಳಿದೆ? ಅಫ್ಕೋರ್ಸ್ ಅದು ಚೆನ್ನಾಗಿದೆ ಅಂತಾನೆ ನಿನ್ನನ್ನು ಎನ್ರೋಲ್ ಮಾಡಿಸಿದ್ದು ಅಂತ ಹೇಳಿದ್ರು. ಆನಂದ್ ಅದಕ್ಕೆ ತುಟಿಯಂಚಲ್ ನಗ್ತಾ, Don't worry daddy, ನಾನು ಆರಾಮಾಗಿದ್ದೀನಿ, ಇಲ್ಲೇನೋ ಪ್ರಾಬ್ಲಮ್ ಇಲ್ಲ. ಆದರೆ ನೀವೀಗ ನನ್ನ ಅಕೌಂಟ್ಗೆ ಸ್ವಲ್ಪ ದುಡ್ಡು ಕಳಿಸಿದ್ರೆ ಬೆಸ್ಟ್ ಇರುತ್ತೆ ನೋಡಿ ಅಂತಂದ. ಅದಕ್ಕೆ ಅವನಪ್ಪ, ಓಕೆ ಓಕೆ, ನಿನ್ನನ್ನು ನಾನು ಆಮೇಲೆ ವಿಚಾರಿಸ್ಕೊಳ್ತೀನಿ. ಈಗ 25 ಲಕ್ಷ ಎಲ್ಲ ಸೆಂಡ್ ಮಾಡೋದಕ್ಕಾಗಲ್ಲ, ಜಸ್ಟ್ 10 ಲಕ್ಷ ಮಾಡ್ತೀನಿ ಅಷ್ಟೇ. ಆದರೆ ಇನ್ನೂ 6 ಮಂತ್ಸ್ ನನ್ನ ಹತ್ರ ಪಾಕೆಟ್ ಮನಿ ಕೇಳಬೇಡ ಅಷ್ಟೇ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ರು. ಎಲ್ಲರೂ ಈಗ ಮನೆಗೆ ಹೋಗಬೇಕು ಅಂತ ಪಾರ್ಕಿಂಗ್ ಲಾಟಿಗೆ ಬಂದಿದ್ರು. ಪ್ರೊಫೆಸರ್, ನಿಮ್ಮನ್ನು ಸ್ಕೂಲ್ ತನಕ ಡ್ರಾಪ್ ಮಾಡಬೇಕಾ? ನಾನು ಜಸ್ಟ್ 2 ಸಿಪ್ ಅಷ್ಟೇ ವೈನ್ ಕುಡ್ದಿರೋದು, ಸೊ ಡ್ರೈವ್ ಮಾಡೋದಕ್ಕೆ ನನಗಂತೂ ಪ್ರಾಬ್ಲಮ್ ಇಲ್ಲ ಅಂತ ಆಫರ್ ಮಾಡ್ದ. ಪ್ರೊಫೆಸರ್ಗೂ ಅದೇ ಸರಿ ಅನ್ನಿಸ್ತು. ಅವ್ರ ಕಾರು ಸ್ಕೂಲಲ್ಲೇ ಇದ್ದಿದ್ದರಿಂದ ಅವ್ರು ಅಲ್ಲಿಗೆ ಹೋಗಿ ನಂತರ ಮನೆಗೆ ಹೋಗಬೇಕಾಗಿತ್ತು. ಸೊ ಅವರು ಅಮೋಘ್ ಆಫರ್ನ ಆಕ್ಸೆಪ್ಟ್ ಮಾಡ್ತಾ ಕಾರೊಳಗೆ ಕೂತ್ಕೊಂಡ್ರು. ಪ್ರೊಫೆಸರ್ ಮಹಿಮಾ ಈಗ ಅವನ ಬಾಡಿನ ಅಬ್ಸರ್ವ್ ಮಾಡಿದ್ರು. ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ಅವ್ರಿಗೆ ಹರ್ಬಲ್ ಮೆಡಿಸಿನ್ಸ್ನ ಪ್ರಾಕ್ಟೀಸ್ ಮಾಡ್ತಿರೋದು ಯಾರು, ಮಾಡದೇ ಇರೋರು ಯಾರು ಅಂತ ಚೆನ್ನಾಗಿ ಗೊತ್ತಾಗ್ತಾ ಇತ್ತು. ಸೊ ಅವರು ನೋಟಿಸ್ ಮಾಡಿದ ಪ್ರಕಾರ ಅಮೋಘ್ ಹರ್ಬಲ್ ಮೆಡಿಸಿನ್ಸ್ ಯೂಸ್ ಮಾಡ್ತಾ ಇದ್ದ. ಪ್ರೊಫೆಸರ್ ಮಹಿಮಾ ನಿಧಾನವಾಗಿ, I am sorry Amogh, ನಿನ್ನ ಬಗ್ಗೆ ಗೊತ್ತಿಲ್ಲದೆ ಏನೇನೋ ಹೇಳಿಬಿಟ್ಟೆ. ನೀನು ನಿಜವಾಗ್ಲೂ ಹರ್ಬಲ್ ಮೆಡಿಸಿನ್ಸ್ ಯೂಸ್ ಮಾಡಿಕೊಂಡು ಸಿಕ್ಕಾಪಟ್ಟೆ ಇಂಪ್ರೂವ್ ಆಗಿದೆಯಾ. ಅಂದಹಾಗೆ ಸ್ಕೂಲ್ ಜಾಯ್ನ್ ಆಗೋಕ್ಕೂ ಮುಂಚೆ ನಿನ್ನ ಮೆಂಟರ್ ಯಾರಾಗಿದ್ರು ಅಂತ ಕೇಳಿದ್ರು. ಅಮೋಘ್ ಅವ್ರ ಮಾತನ್ನ ಕೇಳಿ ಸರ್ಪ್ರೈಸ್ ಆದ. ಅವನು ನಗ್ತಾ, ಅಲ್ಲ ಮ್ಯಾಮ್, ಹರ್ಬಲ್ ಮೆಡಿಸಿನ್ಸ್ ಯೂಸ್ ಮಾಡೋದಕ್ಕೆ ಮೆಂಟರ್ ಯಾಕೆ ಬೇಕು? ನೀವೇನೇನೋ ಕ್ವಶನ್ ಮಾಡ್ತಾ ಇದ್ದೀರಿ, ನನಗೆ ಯಾವ ಮೆಂಟರ್ ಕೂಡ ಇಲ್ಲ ಅಂತ ಕ್ಯಾಶುವಲ್ ಆಗಿ ಹೇಳ್ದ. ಪ್ರೊಫೆಸರ್ ಮಹಿಮಾ ಮುಖ ಸಡನ್ ಆಗಿ ಬಿಳಿಚ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಯಿತು. ಅಮೋಘ್ ಅದನ್ನು ಅಬ್ಸರ್ವ್ ಮಾಡಿ, professor are you all right ಅಂತ ಕೇಳ್ದ. ಅವನು ಕ್ವಿಕ್ಕಾಗಿ ಕಾರ್ನ ಸ್ಲೋ ಮಾಡಿ ಸೈಡಲ್ಲಿ ಸ್ಟಾಪ್ ಮಾಡ್ದ. ಪ್ರೊಫೆಸರ್ ಮಹಿಮಾ ಹಣೆ ಮೇಲೆ ಬಂದಿದ್ದ ಬೆವರನ್ನೆಲ್ಲ ಒರೆಸ್ಕೊಳ್ತಾ, I am fine Amogh, ಸ್ವಲ್ಪ ವೀಕ್ನೆಸ್ ಆಗಿದೆ ಅಂತ ಅನಿಸುತ್ತೆ, ಮೇ ಬಿ ತುಂಬ ಟೈಮ್ ನಂತರ ವೈನ್ ಕುಡ್ದಿದ್ದಕ್ಕೆ ಅನಿಸುತ್ತೆ, ನೀನು ಕಾರ್ ಸ್ಟಾರ್ಟ್ ಮಾಡು, ಆಲ್ರೆಡಿ ತುಂಬ ಲೇಟ್ ಆಗಿದೆ ಅಂತ ಹೇಳಿದ್ರು. ಅಮೋಘಂಗೆ ಇದು ವೈನ್ ಎಫೆಕ್ಟ್ ಅಂತ ಅನ್ನಿಸ್ಲಿಲ್ಲ. ಅವನಿಗೆ ಈ ರೀತಿ ಆಗಿದ್ರ ಹಿಂದೆ ಕಾರಣ ಏನು ಅಂತ ಚೆನ್ನಾಗಿ ಅರ್ಥ ಆಗಿತ್ತು.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.